ಮನೆಯ ಈ ಸ್ಥಳಗಳಲ್ಲಿ ಓಂ ಎಂದು ಬರೆಯಲೇಬೇಡಿ. ಹಿಂದೂ ಧರ್ಮದಲ್ಲಿ ಓಂ ಅನ್ನು ದೈವಿಕ ಶಕ್ತಿಯುಳ್ಳ ಶಬ್ದವೆಂದು ಪರಿಗಣಿಸಲಾಗುತ್ತದೆ. ಈ ಶಬ್ದಕ್ಕೆ ಹಿಂದೂ ಧರ್ಮದಲ್ಲಿ ಹೆಚ್ಚಿನ ಮಹತ್ವವನ್ನು ನೀಡಲಾಗಿದೆ. ಮನೆಯಲ್ಲಿ ನಾವು ಓಂ ಎಂದು ಬರೆಯುವುದರಿಂದ ಆ ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿ ಸದಾಕಾಲ ನೆಲೆಸಿರುತ್ತದೆ ಎನ್ನುವ ನಂಬಿಕೆ ಇದೆ. ಅಷ್ಟೇ ಅಲ್ಲ, ಇಂತಹ ಮನೆಯ ಮೇಲೆ ಸಾಕ್ಷಾತ್ ಪರಶಿವನ ಅನುಗ್ರಹವೂ ಇರುತ್ತದೆ. ಮನೆಯಲ್ಲಿ ಓಂ ಎನ್ನುವ ಶಬ್ದವನ್ನು ಬರೆಯುವುದರಿಂದ ನಿಮ್ಮ ಮನೆಯೊಳಗೆ ಯಾವುದೇ ರೀತಿಯಾದ ನಕಾರಾತ್ಮಕ ಶಕ್ತಿಗಳು ಪ್ರವೇಶವನ್ನು ಪಡೆದುಕೊಳ್ಳುವುದಿಲ್ಲ. ಈ ಶಬ್ದವು ನಿಮ್ಮ ಮನೆಯಲ್ಲಿನ ವಾಸ್ತುದೋಷಗಳನ್ನು ನಿವಾರಣೆ ಮಾಡುತ್ತದೆ. ಇನ್ನು ಶಕ್ತಿಯನ್ನು ಹೊಂದಿರುವ ಓಂ ಅನ್ನು ಮನೆಯ ಕೆಲವೊಂದು ಸ್ಥಳಗಳಲ್ಲಿ ಬರೆಯಬಾರದು ಎಂದು ಹೇಳಲಾಗಿದೆ. ಒಂದು, ಮನೆಯ ಮುಖ್ಯದ್ವಾರದ ಮೇಲೆ. ಮನೆಯ ಮುಖ್ಯದ್ವಾರದ ಮೇಲೆ ಓಂ ಎಂದು ಬರೆಯುವುದನ್ನು ನಾವು ಹೆಚ್ಚಾಗಿ ನೋಡಿರುತ್ತೇವೆ ಅಥವಾ ಓಂ ಎನ್ನುವ ಅಕ್ಷರವನ್ನು ಮನೆಯ ಮುಖ್ಯದ್ವಾರದ ಮೇಲೆ ನೇತು ಹಾಕಿರುತ್ತಾರೆ. ಇದಲ್ಲದೆ ಅವರು ಮನೆಯ ಮುಖ್ಯ ಬಾಗಿಲಿನ ಪಕ್ಕದ ಗೋಡೆಯ ಮೇಲೆ ಓಂ ಎಂದು ಬರೆಯುತ್ತಾರೆ. ಮನೆಯ ಮುಖ್ಯದ್ವಾರದ ಮೇಲೆ ಓಂ ಎಂದು ಬರೆಯುವುದು ತಪ್ಪಲ್ಲ, ಆದರೆ ಅದು ಬಾಗಿಲಿನ ಮೇಲ್ಭಾಗದಲ್ಲಿರಬೇಕು, ಬಾಗಿಲಿನ ಕೆಳಭಾಗದಲ್ಲಿ ಬರೆಯಬಾರದು. ಎರಡು, ಮನೆಯ ಈ ಗೋಡೆಯ ಮೇಲೆ. ಮನೆಯ ಶೌಚಾಲಯ, ಸ್ನಾನಗೃಹ ಅಥವಾ ಕೊಳಕು ಸ್ಥಳಕ್ಕೆ ಸಂಪರ್ಕ ಹೊಂದಿರುವ ಗೋಡೆಯ ಮೇಲೆ ಓಂ ಎನ್ನುವ ಪವಿತ್ರ ಶಬ್ದವನ್ನು ಬರೆಯಬಾರದು. ಅಡುಗೆ ಮನೆಯಲ್ಲಿ ವಿಶೇಷವಾಗಿ ಕೊಳಕು ಅಥವಾ ಬಳಸಿದ ಪಾತ್ರೆಗಳನ್ನು ಇರಿಸಲಾಗಿರುವ ಸ್ಥಳದಲ್ಲಿ ಓಂ ಎಂದು ಬರೆಯಬಾರದು. ಇಂತಹ ಸ್ಥಳಗಳಲ್ಲಿ ಓಂ ಎಂದು ಬರೆಯುವುದು ಎಂದರೆ ನೀವು ಶಿವನನ್ನು ಅವಮಾನಿಸುತ್ತಿದ್ದೀರಿ ಎಂಬುದಾಗಿದೆ. ಈ ತಪ್ಪಿನಿಂದ ನಿಮ್ಮ ಮನೆಯನ್ನು ದುರಾದೃಷ್ಟವು ಮುಚ್ಚಿಕೊಳ್ಳುತ್ತದೆ. ಇದರಿಂದ ಮನೆಯ ಸದಸ್ಯರೆಲ್ಲ ಒಂದಲ್ಲ ಒಂದು ಸಮಸ್ಯೆಯ ಸುಳಿಯಲ್ಲಿ ಸಿಲುಕಿಕೊಳ್ಳಬೇಕಾಗುತ್ತದೆ. ಮೂರು, ಮನೆಯ ಛಾವಣಿಯ ಮೇಲೆ. ಜನರು ಸಾಮಾನ್ಯವಾಗಿ ಮನೆಯ ಗೋಡೆ ಅಥವಾ ಛಾವಣಿಯ ಮೇಲೆ ಓಂ ಚಿಹ್ನೆಯನ್ನು ಹಾಕಿರುವುದನ್ನು ನೀವು ಗಮನಿಸಿರಬಹುದು. ಓಂ ಎಂದರೆ ಶಿವನ ಸಂಕೇತ ಎಂಬುದನ್ನು ಗಮನದಲ್ಲಿಟ್ಟುಕೊಳ್ಳಿ. ಅಂತಹ ಪರಿಸ್ಥಿತಿಯಲ್ಲಿ ಅದನ್ನು ಅಲಂಕಾರಕ್ಕಾಗಿ ಬಳಸಬೇಡಿ. ಮನೆಯ ಛಾವಣಿಯ ಮೇಲೆ ಓಂ ಎನ್ನುವ ಶಬ್ದವನ್ನು ಬರೆಯುವುದರಿಂದ ಗಂಭೀರವಾದ ವಾಸ್ತುದೋಷ ಉಂಟಾಗುತ್ತದೆ ಮತ್ತು ಇನ್ನಿತರ ಸಮಸ್ಯೆಗಳು ಹೆಚ್ಚಾಗುತ್ತವೆ ಎನ್ನುವ ನಂಬಿಕೆ ಇದೆ. ನಾಲ್ಕು, ಮನೆಯ ದಕ್ಷಿಣ ಭಾಗದಲ್ಲಿ. ಮನೆಯ ದಕ್ಷಿಣ ಭಾಗದಲ್ಲಿ ಓಂ ಎಂದು ಎಂದಿಗೂ ಬರೆಯಬಾರದು. ಏಕೆಂದರೆ ದಕ್ಷಿಣ ದಿಕ್ಕನ್ನು ಯಮರಾಜನ ದಿಕ್ಕೆಂದು ಪರಿಗಣಿಸಲಾಗುತ್ತದೆ. ಯಮನು ನಮ್ಮ ಮರಣ ಹೊಂದಿದ ಪಿತೃಗಳೊಂದಿಗೆ ಸಂಬಂಧವನ್ನು ಹೊಂದಿರುತ್ತಾನೆ. ಈ ದಕ್ಷಿಣ ದಿಕ್ಕಿನಲ್ಲಿ ದೇವರು ಮತ್ತು ದೇವತೆಗಳು ಇರುವುದಿಲ್ಲ.
ಇಲ್ಲಿ ಯಮ ಹಾಗೂ ಪಿತೃಗಳು ವಾಸವಾಗಿರುತ್ತಾರೆ. ಹಾಗಾಗಿ ಓಂ ಎನ್ನುವ ಶಬ್ದವನ್ನು ತಪ್ಪಿಯೂ ದಕ್ಷಿಣ ದಿಕ್ಕಿನಲ್ಲಿ ಹಾಕಬೇಡಿ ಅಥವಾ ಬರೆಯಬೇಡಿ. ಓಂ ಎನ್ನುವ ಶಬ್ದವು ಸಂಪೂರ್ಣವಾಗಿ ನಮ್ಮ ಬ್ರಹ್ಮಾಂಡವನ್ನೇ ಪ್ರತಿನಿಧಿಸುತ್ತದೆ. ಓಂ ಎಂಬುದು ಪ್ರತಿಯೊಂದು ಮಂತ್ರಗಳ ಆರಂಭವೂ ಆಗಿದೆ. ಓಂ ಎನ್ನುವ ಶಬ್ದವು ನಮ್ಮಲ್ಲಿ ಶಕ್ತಿಯನ್ನು ತುಂಬುವ ಸಾಮರ್ಥ್ಯವನ್ನು ಹೊಂದಿದೆ. ನೀವು ನಿಮ್ಮ ಮನೆಯ ಈ ಸ್ಥಳಗಳಲ್ಲಿ ಓಂ ಎನ್ನುವ ಶಬ್ದವನ್ನು ಬರೆಯಲು ಹೋಗದಿರಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ.